ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಅನಿಸ್ತಿದೆ. ಫಸ್ಟ್ ಆಫ್ ಆಲ್ ನನಗೆ ಈ ಒಂದು ಸಿನಿಮಾ, ಕಮಲ್ ಶ್ರೀದೇವಿ ಅನ್ನೋ ಏನು ಸಿನಿಮಾ ಇದೆ, ಈ ಸಿನಿಮಾದ ಫುಲ್ ಫಸ್ಟ್ ಡೇಯಿಂದ ಜರ್ನಿ ನೋಡ್ಕೊಂಡು ಬಂದಿರೋ ಪರ್ಸನ್ ಆಗಿ ನಾನು ಹೇಳ್ತಾ ಇದ್ದೀನಿ, every single person in this film has worked so hard and ಪ್ರತಿಯೊಂದು ಎಲಿಮೆಂಟ್ ಈ ಸಿನಿಮಾದಲ್ಲಿ ಯಾಕೆ ನಿಮಗೆ ಇಷ್ಟ ಆಗುತ್ತೆ, ಯಾಕೆ ಇಷ್ಟು ಚೆನ್ನಾಗಿದೆ ಅಂದರೆ, because ಅದ್ರ ಹಿಂದೆ ಇರೋದು ಶ್ರಮ, ಅದ್ರ ಹಿಂದೆ ಇರೋದು ಒಂದು ಎಫರ್ಟ್, ಅದ್ರ ಹಿಂದೆ ಇರೋದು ಒಂದು ಇಂಟ್ರೆಸ್ಟ್ ಆ್ಯಂಡ್ ಪ್ಯಾಷನಿಂದ ಮಾಡಿರೋವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. And of course the actors in the film have phenomenally done really well. The Sachin, Sangeetha, Akshata, right? Yeah. And everybody else who's involved in the film. ನಾನು bits and pieces of the cinema ನೋಡಿದ್ದೀನಿ and I think everybody's performed so well in the film. ಕತೆ ತಕ್ಕಂಗೆ ಕ್ಯಾರೆಕ್ಟರೈಸೇಷನ್ಸಲ್ಲಿ ಆ್ಯಪ್ಟ್ ಕಾಸ್ಟಿಂಗ್ ಆಗಿದೆ ಆ್ಯಂಡ್ ಪ್ರತಿಯೊಂದು ಕಥೆಯಲ್ಲಿ casting according to the film and the script and the subject is really really important. So ಆ ಒಂದು ಹೇಳಬೇಕಾದ್ರೆ ತುಂಬ ಖುಷಿ ಆಯಿತು. I really want wish all of them all the very best. And I think ನಮ್ಮ ಇಂಡಸ್ಟ್ರಿಯಲ್ಲಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸ್ಯಾಂಡಲ್ವುಡಲ್ಲಿ ಕೂಡ ನಾನು ಒಂದು ನಾನ್ ಫಿಲ್ಮಿ ಬ್ಯಾಕ್ಗ್ರೌಂಡಿಂದ ನಾನ್ ಸ್ಟಾರ್ ಕಿಡ್ ಆಗಿ ಬಂದಿರುವಂಥ ಒಬ್ಬ actor who's struggled and worked hard every day to form the name that I have in the industry today. So ನಮ್ಮಲ್ಲಿ ನಿಜವಾಗ್ಲೂ ಕಷ್ಟಪಟ್ಟರೆ, ಶ್ರಮ ಪಟ್ಟರೆ, ಏನಾದರೂ ಡಿಫ್ರೆಂಟ್ ಆಗಿ ಮಾಡಬೇಕು ಅಂತ ಒಂದು ಅಟೆಂಪ್ಟ್ ಮಾಡಿದ್ರೆ it really really works ಅನ್ನೋದು ನನಗೆ ತುಂಬಾ ಒಂದು ಕಾನ್ಫಿಡೆನ್ಸ್ ಇದೆ. So all I want to tell the audiences is that ನಮ್ಮಲ್ಲಿ ಕೂಡ ನಾವು ಯಾರಿಗಿಂತ ಕಮ್ಮಿ ಇಲ್ಲ. ಬೇರೆ ಭಾಷೆ ಥರ ನಮ್ಮಲ್ಲಿ ಕೂಡ ತುಂಬ ಒಳ್ಳೆ ಒಳ್ಳೆ ಸಿನಿಮಾಗಳು ರಿಲೀಸ್ ಆಗುತ್ತೆ, ತುಂಬ ಒಳ್ಳೆ ಒಳ್ಳೆ ಕತೆಗಳು ರಿಲೀಸ್ ಆಗುತ್ತೆ. ಇತ್ತೀಚೆಗೆ ತರುಣ್ಸ್ ಫಿಲ್ಮ್ is released, ತುಂಬ ಚೆನ್ನಾಗಿ ಹೋಗ್ತಿದೆ. Congratulations to you, and he's a phenomenal director and of course ನಾವು ಪ್ರೊಡ್ಯೂಸರ್. ಸೊ ಎಲ್ಲರೂ ಅವರವರು ಎಕ್ಸ್ಪರ್ಟೀಸ್ನ ಮುಂದೆ ತರುವಂಥದ್ದು. So I am really happy to see a film like this. ಈ ಥರ ಕಂಟೆಂಟ್ಗಳು, ಈ ಥರ ಕತೆಗಳು ಇವಾಗ ಆ್ಯಪ್ಟ್ ಆಗಿ ನಮ್ಮ ಈ ಒಂದು ಟೈಮಲ್ಲಿ ಬರ್ತಿದೆ. ಸೊ ಆಲ್ the best ಎಲ್ರಿಗೂ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಎಲ್ಲ ತುಂಬ ಚೆನ್ನಾಗಿದೆ. Of course, about Rajwardhan, I think ನಾವು ಮೀಟ್ ಮಾಡಿದ್ದು ಬಹುಶಃ I did an appearance in Gajarama. ಆ ಒಂದು ಸಾಂಗಿಂದ ಈ ಒಂದು ಜರ್ನಿ ಏನು 2 years almost journey ಏನಾಗಿದೆ, I have seen the passion, compassion, ಆ ಒಂದು not just ನಾನೊಬ್ಬ ಆ್ಯಕ್ಟರ್ ಆಗಿ ಬೆಳಿಬೇಕು. I think the one thing that really makes him stand apart is that ಯಾವತ್ತೂ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು, ಬೇರೆಯವ್ರು ನಾವು ಬೆಳಿಬೇಕು ಅಂದರೆ ನಮ್ಮ ಜೊತೆಗೆ ಎಲ್ಲರೂ ಬೆಳಿಬೇಕು ಅಂತ. And I think that is a one common point that I also have, he also has, Tarun also has. ನಮಗೆ ನಾವೇ ಅಂತ ಒಂದು ಸೆಲ್ಫಿಶ್ ಆಗಿ ನಮಗೆ ಅಂತ ಎಲ್ಲ ಇರಲಿ ಅಂತ ನಾವು ಮಾಡೋಕೆ ಹೋಗಲ್ಲ. ನಮಗೇನೇನಿದೆ ಅಂದರೆ ದಟ್ ನಾವು ಬೆಳೀತಾ ಇದೀವಿ, ನಾವೇನಾದರೂ ಡಿಫ್ರೆಂಟ್ ಮಾಡ್ತೀವಿ, ಅದರಲ್ಲಿ ಎಲ್ರಿಗೂ ಹೆಂಗೆ ಇನ್ಕ್ಲೂಡ್ ಮಾಡಬೇಕು, ಎಲ್ರದ್ದು ಚೆನ್ನಾಗಿ ಆಗಬೇಕು ಅಂತ. And that quality in you is gonna take you a very very long way ಚಿನ್ನ. I really bless and wish so much for you.
And I just hope that ಈ ಸಿನಿಮಾ ಯಾವ ಮಟ್ಟಕ್ಕೆ ರೀಚ್ ಆಗಬೇಕು ಅದೇ ರೀತಿಯಲ್ಲಿ ರೀಚ್ ಆಗಲಿ ಅಂತ. ಸೊ ಎಲ್ಲರೂ ಸಿನಿಮಾಗಳು ನೋಡಿ. ಆ್ಯಂಡ್ thank you ಎಲ್ರಿಗೂ ಯಾರ್ಯಾರು ಬಂದಿದ್ದೀರಾ ಇವತ್ತು, all the media friends, print press, ಇವಾಗ ಹೊಸದಾಗಿ new age Gen Z paparazzis and all. So thank you so much for supporting this film. And ಇದೇ ರೀತಿಯಲ್ಲಿ ಒಂದು ಬೇರೆ ರೀತಿಯಾದ ಶ್ರಮ ಪಟ್ಟಾಗ, ಒಂದು ಬೇರೆ ರೀತಿಯಾದ ಎಫೆಕ್ಟ್ ಮಾಡಿದಾಗ, we should always stand and support, and we've always been standing in support of each other because we've come from here to ಒಂದು ಮಟ್ಟಿಗೆ ಬಂದಿದ್ದೀವಿ ಅಂದರೆ ಅದರಲ್ಲಿ ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇದೆ. ಪ್ರತಿಯೊಬ್ಬರು ಪರ್ಸನ್ ಇಲ್ಲಿ ಕೂತಿರೋರು ನನ್ನ ಜರ್ನಿಯಲ್ಲಿ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಪ್ಲೇ ಮಾಡಿದ್ದಾರೆ, including Tarun. We've done a fantastic film together, and ಆದಷ್ಟು ಬೇಗ me and Raj are also doing a film called Java. So I wish the whole team ಮನಸ್ಸಿಂದ ಎಲ್ರಿಗೂ ತುಂಬ ಒಳ್ಳೇದಾಗಲಿ.